Nm ನ್ಯೂಸ್ಗೆ ನಮಸ್ಕಾರ. ಏನಪ್ಪ ಅಂದ್ರೆ ನ್ಯೂಸ ಒಟ್ಟ ಹೇಳ್ಬೇಕಂದ್ರೆ ಗಿಲ್ಲಿ ಖತರ್ನಾಕ್ ಅವ್ರಿಗೆಲ್ಲರಿಗೂ ಡೈಲಾಗ್ ಹೊಡ್ಯತಾನ ನೋಡ್ರಿ ಗಿಲ್ಲಿ ಮಾತ್ರ. ಹೆಂಗಂದ್ರೆ ನೀವೇನು ಕಿತ್ತು ದಬಾಕಿ ಇಲ್ಲಿ ಸದ್ಯ ಆಟ ಆಡಿ, ನಾ ಈ ಸದ್ಯ ಕಿತ್ತು ನನಗೊಂದು ಚಾನ್ಸ್ ಕೊಡ್ರಿ, ನಾನು ಏನು ಕಿತ್ತು ದಬಾಕ್ತಾನೆ ನೋಡುನು ಬರ್ರಿ ಇಲ್ಲಿ ಅಂತ ಹೇಳ್ತಾನ ಅವ. ಆಟ ಆಡಕ್ಕೆ ಹೋಗಾನ ಗಿಲ್ಲಿ ಇಲ್ಲ ಅನ್ನೋದಿಲ್ಲ. ಆಟದಾಗ ಹೋದ್ಮ್ಯಾಗ ಅವ ಆಟ ಅದನ್ನು ಕದ ಹಗ್ಗ ಹಿಡೋದು ಇದನ್ನು ಹಿಡಿದಿರ್ತೈತಿ, ಈ ಡೆಬ್ಬಿ ಹಿಡೋದಿರ್ತೈತಿ, ಬಿಟ್ಟು ಬಿಡ್ತಾನ ಅವ. ಆಮ್ಯಾಗ ಇನ್ನು ಬೈತಾರೆ ಈ ಹಡಿಸಿ ಮಕ್ಕಳನ್ನ ಅಂತೇಳಿ ಕಾವ್ಯ ಮುಂದೆ ಹೇಳ್ತಿರ್ತಾನೆ. ಇನ್ನು ಮೂರು ಮಂದಿ ಮಾತಾಡ್ಕೊಂಡಿನ್ನ ಲೌಡಿಕೆ ಬಾಲ್ಗಳು ಏನು ಮಾಡ್ತಾರೋ ಗೊತ್ತಿಲ್ಲ ನನಗೆ ಅಂತೇಳಿ. ಅವನವನು ಆಟ ಆಡಕ್ಕೆ ಹೋಗೋದು ಈಜಿ ಇಲ್ಲಪ್ಪ ಇದು ಅಂತೇಳಿ ತಾನೇ ಹೇಳ್ತಾನೆ. ಅದನ್ನು ಮಾಡೋ ನಾನು ಹೇಳ್ತಾನೆ, ನೀ ಮಾಡಿದ್ದು ತಪ್ಪೈತೆ ತಗೋರೋದ ಅಂತೇಳಿ. ಅಟೋಟಿಗೆ ಅವಂಗ ಅಲ್ಲಿ ಬಂದವನ ಅಟೋಟಿಗೆ ಇನ್ನು ಏನು ಮಾಡೋದಪ್ಪ ಈ ಸುಳಿ ಮಕ್ಕಳು ನನ್ನ ನಾಮಿನೇಷನ್ದಾಗ ಹಾಕ್ತಾರೆ ಆಮೇಲೆ ಇನ್ನು ಮಾತಾಡ್ಕೊಂಡ ತಾವು ಅವಂಗಂತಾರೆ. ಅಟೋಟಿಗೆ ಇನ್ನೊಬ್ಬದಲ್ಲ ಅವ ಅಂತಾನೆ, ಅವ ಏನು ಮಾಡ್ರಿ ಅವ್ಗೆ ಪರ್ಕ್ ಬೀಳೋದಿಲ್ಲೋ ಗಿಲ್ಲಿಗೆ, ಅವ್ನು ಸೇಫ್ ಅಕ್ಕನಂತ ಅವ್ರಿಗೆ ಗೊತ್ತಾಗೈತಿ. ಅವ್ರ ಹಂಗೆ ತಿಳ್ಕೊಂಡಾರಂದ್ರೆ ಹುಚ್ಚ ಸುಳಿ ಮಕ್ಳು ಅಂತಾರಲ್ಲ ಹಂಗೆ ಆಕತ್ತಿದ್ ಬಾಳೆ. ಇನ್ನು ಕಪ್ಪು ಯಾವ ಗಿಲ್ಲಿನ ಅಂತ ತಿಳ್ಕೊಬೇಕಿನ್ನು. ಹಿಂಗಾಗೈತಿ ಸದ್ಯ ಬಿಗ್ ಬಾಸ್ ಒಳಗೆ. ಮಾಳುವಣ್ಣ ಮತ್ತು ಗಿಲ್ಲಿ, ಆಕಿ ರಕ್ಷಿತಾ, ಇವರ ಮೂರು ಮಂದಿ ಒಳಗೆ ಕಪ್ಪು ಯಾವ್ರು ಅನ್ನತ್ತೆ ಗೊತ್ತಾಗ್ಬಿಟ್ಟೈತಿ ಅವ್ರಿಗೆ. ಏನು ಮಾಡ್ತಾರೆ, ಗಿಲ್ಲಿ ಮಾತ್ರ ಖತರ್ನಾಕ್ ಅದನ್ನು ಕಾಮಿಡಿ ಸೀನ್ ಮಾಡಿದವ್ರತೆ ಆಟ ಆಡಿದಾನ. ನನಗೆ ಮಾತ್ರ ಫುಲ್ ಇಷ್ಟ ಆಗ್ತದ ಕಾಮಿಡಿ ಸೀನ್ ಗತಿ ಆಟ ಆಡಿದ್ದ ಅವನು. ನಾ ಯಾದಕ್ಕೆ ಆಡಕ್ಕೆ ಹೋದ್ನು ಮಾರ್ಯ, ಸುಳ್ಳು ಅವ್ರು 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 ಆಡತ್ತಿರು, ಸುಳ್ಳು ಎದಕ್ಕೆ ಹೋದ್ನು ಮಾರ್ಯ ಅಂತ ಅವ್ನು ನಾವು ಬೇಕು ಆತಾಡು. ಅದನ್ನ ನೋಡಿ ನಂಗೆ ಫುಲ್ ಮಜಾ ಬಂತು. ನಿಮಗೂ ಆಗಿರ್ಬೇಕು ಈ ರೀತಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ Nm ನ್ಯೂಸ್ಗೆ, ಇದೇ ರೀತಿ ಸಪೋರ್ಟ್ ಮಾಡ್ಕೊತೀರಿ. ಈ ಹಿಂದಿಂದ ಏನು ನೋಡೋಕೆ ಹೋಗ್ಬೇಡ್ರಿ, ಅವನು ಎಲ್ಲಿ ಮಾಡ್ತಾವ ಅದೇ ವಿಡಿಯೋ. ಅಂದ್ರೆ ಒಂದು ಕಂಟೆಂಟ್ ಕ್ರಿಯೇಟ್ ಮಾಡತ್ತಾವ ಅಂದ್ರೆ ನ್ಯೂಸ್ ಚಾನಲ್ದಾಗ ಎಲ್ಲಿ ಮಾಡ್ತಾವ ಅದೇ ವಿಡಿಯೋ. ಇದು ನಮ್ದು ರೈತರ ಮನೆ ಹಿಂಗೆ ಇರ್ತೈತಿ. ಸಬ್ಸ್ಕ್ರೈಬ್ ಮಾಡೋರು ಇದ್ರೆ ಮಾಡ್ರಿ, ಇಲ್ದ್ರೆ ಇರಲಿ.